ಮಂಜುನಾಥ್ ಯೋಜನೆ ಜಾರಿಯನ್ನು ತರಬೇಕು. ಅವ್ರ ವಿದ್ಯುತ್ ಅನ್ನು ಮೀಸಲಾತಿ ಮಾಡ್ಲಿ, ನಾ ಬೇಡನ್ನಲ್ಲ, ಹೌದಾ?
ರೈತರ ಕೃಷಿ ಪಂಪ್ಸೆಟ್ಗಳ ಆರ್ಆರ್ ನಂಬರ್ಗೆ ಆಧಾರ್ ನಂಬರ್ ಜೋಡಣೆ ಮಾಡಿ ಮೀಟರ್ ಅಳವಡಿಸಿ ಸುಂಕ ವಸೂಲಿ ಮತ್ತು ಕೃಷಿ ಕ್ಷೇತ್ರಕ್ಕೆ ಮಾರಕವಾಗಿರುವ ಕಾನೂನುಗಳನ್ನು ತಕ್ಷಣ ಹಿಂಪಡೆಯುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿ ಬೆಸ್ಕಾಂ ಕಚೇರಿಗೆ ಮನವಿ ಸಲ್ಲಿಸಿದರು.
ಇದರಿಂದ ನಮ್ಗೆ ಬಹಳ ಅನ್ಯಾಯ ಆಗುತ್ತೆ. ಕರೆಂಟು ನೀರಾವರಿ ಯೋಜನೆ ಅಂದ್ರೆ ಏನು? ನೀರಾವರಿ ಯೋಜನೆ ಅಂದ್ರೆ ಏನು? ನಾವು ಮಾಡಿರ್ತಕ್ಕಂಥ ನೀರಾವರಿ ಯೋಜನೆಗೆ ಅವ್ರು ಸರ್ಟಿಫಿಕೇಟ್ ಕೊಡೋದು ಇದೇ ಅನ್ಯಾಯ. ನಾವು ಪಂಪ್ ಸೆಟ್ ಹಾಕ್ಸೋರ್ ನಾವು, ಬೋರ್ ಹಾಕ್ಸೋರ್ ನಾವು, ಡ್ರಿಪ್ ಮಾಡ್ಕೊಳೋರ್ ನಾವು, ಅದಕ್ಕೆ ಅವರೇ ನೀರಾವರಿ ಅಂತ ಅದಕ್ಕೆ ಅದ್ರ ತಕ್ಕಂತೆ ಹಣವನ್ನು ಕೊಡಬೇಕು.
ಚಳ್ಳಕೆರಮ್ಮ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ನೆಹರು ವೃತ್ತದಲ್ಲಿ ಮಾನವ ಸರಪಳಿ ಮಾಡಿ ರಸ್ತೆ ತಡೆ ನಡೆಸಿ ಆಕ್ರೋಶ ಹೊರಹಾಕಿದ್ರು.
ಅವಾಗ ಮಾಡಿದ್ರೆ ಅದು ಒಳ್ಳೇದಪ್ಪ, ಹೌದಾ?
ಪ್ರತಿಭಟನೆಯಲ್ಲಿ ರೆಡ್ಡಿಹಳ್ಳಿ ವೀರಣ್ಣ, ದೊಡ್ಡುಳ್ಳಾರ್ತಿ ಕರಿಯಣ್ಣ ಮಾತನಾಡಿದರು.
ನಾವು ಮಾಡಿರ್ತಕ್ಕಂಥ ನೀರಾವರಿ ಅಂತ ಘೋಷಣೆ ಮಾಡೋದು ಇದೇ ಅನ್ಯಾಯ, ಇದು ತಪ್ಪಲ್ಲ, ಇದು ತಪ್ಪಂತ ಹೇಳ್ಕೊಬೇಕು. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ದೇಶಗಳ
ಅಧಿಕಾರಿಗಳಿಗೆ, ತಾತ್ಸಾರ ಮಾಡುವಂತ ಅಧಿಕಾರಿಗಳಿಗೆ, ರೈತರಿಗೆ ತೊಂದರೆ ಕೊಡುವಂತ ಅಧಿಕಾರಿಗಳಿಗೆ
ಎಲ್ಲ ಸೈಲೆಂಟ್ ಕುತ್ಕೊಬಿಡ್ರಿ, ಎಲ್ಲಿ ಹೋಗೋದು ಬೇಡ, ನಮ್ದು ಆರ್ಡರ್ ಆಗತ್ತೆ. ಕುತ್ಕೊಳ್ರಿ ಈಗ. ಇತ್ಲಾಗ ಸ್ವಲ್ಪ ಬ್ಯಾನರ್ ಇತ್ಲ ಬರ್ರಿ.
ಒಕ್ಕಲ್ತನಕ್ಕೆ ಮೋಸ ಆಗ್ತಾ ಇದೆ, ಜನಗಳಿಗೆ ಎಚ್ಚರ ಎಚ್ಚರ ಅಂತ ಹೇಳಲಿಕ್ಕೆ ಇವತ್ತು ಈ ಸರ್ಕಲ್ಗೆ ಬಂದಿರಂತದ್ದು ಏನು ನಮ್ಮ ಒಕ್ಕಲ್ತನಕ್ಕೆ ಏನು ಮೋಸ ಆಗ್ತಾ ಇದೆ, ತಾವೆಲ್ಲರೂ ಕೂಡ ನಾಗರಿಕ ಬಂಧುಗಳು ಕೂಡ ಇದನ್ನು ಎಚ್ಚರ ಎಚ್ಚರ ಅಂತ ತಮ್ಮ ಗಮನಕ್ಕೆ ನಾವು ಸರ್ಕಲ್ಗೆ ಬಂದಿರೋದು ಸ್ವಾಮಿ. ಏನು ನಮ್ಮ ನಾಡದಂತ ಎರಡು ಸರ್ಕಾರಗಳು ಇವತ್ತು ಏನು ರೈತರಿಗೆ ಕೊಡ್ತಕ್ಕಂಥ ಹೋಗಿದ್ದ, ಯಾಕಂದ್ರೆ ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಒಳಗಡೆ ಒಂದು ದೊಡ್ಡ ತಾಲ್ಲೂಕು. ಅದರಿಂದ ಇಲ್ಲಿ ಕೃಷಿಕರು ಸುಮಾರು
ಟಿವಿ ನೈನ್ ಟಿವಿ ನೈನ್.
ಏನು ಇವತ್ತು ಧ್ವನಿ ಇರ್ಬೋದು, ಯಾವುದೇ ಕಾರ್ಖಾನೆ ಇರ್ಬೋದು, ಎಷ್ಟು ಬೇಕಾದ್ರೆ ಕೊಡ್ತಾರೋ ಅದರಲ್ಲಿ ಕಳ್ಳತನ ಮಾಡ್ತಾರೆ. ನಮ್ಮ ರೈತರು ದುಡಿತಕ್ಕಂಥ ರೈತರಿಗೆ ಬೆಳೆ ಏನಾದ್ರು ಲಾಸ್ ಆದ್ರೆ ಕಟ್ಕೊಡೋದು ಯಾರು ಸ್ವಾಮಿ? ಆದ್ರಿಂದ ಏನು ಇವತ್ತು ನಮ್ಮ ವೀರಣ್ಣವರು ನಮ್ಮ ತಾಲೂಕು ಮಾತ್ರ ಹಿಂದಿತ್ತು, ಈಗ ಮುಂದೂಡಿ ಈಗ ಆರನೇ ತಾರೀಕು ಮಾಡ್ತಾ ಬಂದಿದ್ದಾರೆ. ಇವತ್ತು ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಮುನ್ನಾರ ಮಾಡಲಿಕ್ಕೆ ಹೊರಟಿರುವಂತ ರಾಜ್ಯ ಸರ್ಕಾರಕ್ಕೆ ಎಲ್ಲ ಕರ್ನಾಟಕ.
ಕರ್ನಾಟಕ ರಾಜ್ಯದ ಎಲ್ಲ ಭಾಗಗಳನ್ನು ರೈತ ಬಂಧುಗಳು ಈ ಸರ್ಕಾರದ ವಿರುದ್ಧ ಏನು ರೈತನ ಬದುಕಿಗೆ ಇದು ಅನ್ಯಾಯ, ನೀವು ಮಾಡಿರುವಂತ ಯೋಜನೆ ರೈತ ಕುಲವನ್ನು ನಾಶನ ಮಾಡ್ತದೆ ಎಂದು ಹೇಳುವ ಒಂದು ಉದ್ದೇಶಕ್ಕೆ ಈ ಪ್ರತಿಭಟನೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಹಮ್ಮಿಕೊಂಡಿದೆ. ಆದ್ದರಿಂದ ಎಲ್ಲ ಸಾರ್ವಜನಿಕರು, ನಾಗರಿಕರು ಈ ಈ ಚಳವಳಿಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಕಾರ್ಮಿಕ ಮುಖಂಡರಾದಂತ ನರೇಂದ್ರ ನರೇಂದ್ರ ಮಾತಾಡಬೇಕು.